ಹಾಯ್ ಫ್ರೆಂಡ್ಸ್, ಈ ರೀತಿ ನಾನು ಕುಚ್ಚು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಆಲ್ರೆಡಿ 3 ಮಾಡ್ಕೊಂಡಿದ್ದೆ, ಈಗ ನಾನು ತೋರಿಸ್ತೀನಿ ನಿಮಗೆ. ನಾವು ಕ್ರೋಸೆಟ್ ಕಡ್ಡಿ ಉಂಟಲ್ಲ, ಆ ಕಡ್ಡಿನ ನಾವು 67 ಅಥವಾ 87 ಮಾಡಿಕೊಂಡು ನೋಡಿ ಹೀಗೆ ಹೀಗೆ ತೋರಿಸೋಣ. ಒಳಗಡೆ ಈ ಹಿಂದಗಡೆ ಉಂಟಲ್ಲ, ಅದರಲ್ಲಿ ಮಾಡ್ಕೊಳ್ಳಿ. ಫ್ರಂಟಿಂದ ಮಾಡಿದ್ರೆ ಅದು ಹುಕ್ಕಿದೆಯಲ್ಲ, ಅದು ಎಳ್ಕೊಂಬಿಡುತ್ತೆ. ಈಗ ಹೀಗೆ ಇಟ್ಕೊಂಡು ನಾವು ಇದರಲ್ಲಿ ಹಿಂದಗಡೆಯಿಂದ ಹೀಗೆ ಸುತ್ಕೊಳ್ಳೋಣ. ಹೀಗೆ 5 ಟೈಮ್ಸ್ ಹೀಗೆ ಸೇಮ್ ಇರುತ್ತೆ, ಬಟ್ ನಾನು ರೆಡಿ ಬೇಬಿ ಕುಚ್ಚನ್ನು ಮಾಡ್ಕೊಳ್ಳೋದು ಹೆಂಗೆ ಅಂತ ತೋರಿಸ್ತಾ ಇರೋದು. ಮತ್ತು ಹೀಗೆ 5 ಟೈಮ್ಸ್ ಈ ಥ್ರೆಡ್ ಉಂಟಲ್ಲ, ಇದು ಹಿಂದಗಡೆ ಹಿಂಗೆ ಸೇರಿಸ್ಕೊಳ್ಳಿ ಆ್ಯಸ್ ಯೂಶುವಲ್. ಮತ್ತು ನಾನು 3 ಟೈಮ್ಸ್ ಹೀಗೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಬೇಬಿ ಕುಚ್ಚನ್ನ ನಾವು ಆ ಸ್ಟೋನ್ಸ್ ಎಲ್ಲ ಸೇರಿಸ್ಕೊಂಡು ನಾವು ಡಿಸೈನ್ ಮಾಡಿದ್ನಲ್ಲ, ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ರೆಡಿ ಕುಚ್ಚು ಮಾಡ್ಕೊಳ್ಳೋಕ್ಕೆ ನೋಡಿ ಹೀಗೆ ಹೀಗೆ ಮಾಡಿಕೊಂಡು ನಾನು ಹಿಂದಗಡೆ ನೋಡಿ ಇಲ್ಲಿ ಹೀಗೆ ಮಾಡಿಟ್ಕೋತೀನಿ. ನೋಡಿ ಇಲ್ಲಿ ಹಿಂದಗಡೆ ಹೀಗೆ ಸೇಮ್ ಇರ್ತದೆ, ಬಟ್ ಅದರಲ್ಲಿ ನಾವು ಸೀರೆಗೇ ಕುಚ್ಚು ಮಾಡ್ಕೊಳ್ತೀವಿ. ಇಲ್ಲಿ ನಾನು ರೆಡಿ ಕುಚ್ಚು ಮಾಡ್ಕೊಳ್ಳೋಕ್ಕೆ ಆ ಬೀಡ್ಸ್ ಎಲ್ಲ ಹಾಕಿ ಮಾಡಲಿಕ್ಕೆ ನಾವು ರೆಡಿ ಮಾಡ್ಕೊಳ್ಳಿಕ್ಕೆ ನಾನು ತೋರಿಸ್ತಾ ಇರೋದು ಹೀಗೆ. ಇಲ್ಲಿ ಹೀಗೆ ಮಾಡ್ತಾಯಿದ್ದೀನಿ. ಹೀಗೆ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಳ್ತೀನಿ ಇಲ್ಲಿ. ಮತ್ತು ನಾನು ಇದರಲ್ಲಿ ಎಷ್ಟು ಬೇಕು, ಎಷ್ಟು ಲೆಂತ್ ಬೇಕೋ ಅಷ್ಟಕ್ಕೆ ನಾವು ಕಟ್ ಮಾಡ್ಕೊಳ್ಳೋಣ. ಹೀಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ಥರ ಬೇಬಿ ಕುಚ್ಚು ರೆಡಿ ಮಾಡಿಕೊಂಡು ಆ ಸ್ಟೋನ್ ಬೀಡ್ಸ್ ಎಲ್ಲ ಹಾಕ್ಕೊಂಡು ಥ್ರೆಡ್ಡಲ್ಲಿ ನಾವು ಡಿಸೈನ್ ಮಾಡಲಿಕ್ಕೆ ನೋಡಿ ಫ್ರೆಂಡ್ಸ್, ಹೀಗೆ ಕಟ್ ಮಾಡ್ಕೊಳ್ಳೋಣ. ಹೀಗೆ ಇಲ್ಲಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ಇಲ್ಲಿ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಶಾರ್ಟ್ ಬೇಕಾದರೆ ಶಾರ್ಟ್ ಮಾಡಿ, ಲೆಂತ್ ಬೇಕಾದರೆ ಲೆಂತ್ ಮಾಡಿ. ನಾನು ಒಂದೊಂದು ಸಣ್ಣದನ್ನು ಹೀಗೆ ಮಾಡಿದ್ದೀನಿ, ಸ್ವಲ್ಪ ಲೆಂತ್ ಮಾಡಿದ್ದೀನಿ. ಮತ್ತು ನೋಡಿ ಹೀಗೆ ತಗೊಂಡ್ರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಹೀಗೆ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ. Thank you.
ನೋಡಿ ಫ್ರೆಂಡ್ಸ್, ನಾನು ಇನ್ನೊಂದು ಬೇಬಿ ಕುಚ್ಚನ್ನು ಮಾಡ್ತೀನಿ. ರೋಸ್ ಬೀಡನ್ನು ಯೂಸ್ ಮಾಡಿ ನೀಡ್ಲಲ್ಲಿ ನಾನು ಆರೆಳೆ ದಾರ ಮಾಡ್ಕೊಂಡಿದ್ದೀನಿ. ಹೀಗೆ ಆರೆಳೆ ದಾರ ಮಾಡಿಕೊಂಡು ರೋಸ್ ಬೀಡನ್ನು ಹಾಕ್ಕೊಳ್ತಿದ್ದೀನಿ. ರೋಸ್ ಬೀಡಲ್ಲಿ ಬೇಬಿ ಕುಚ್ಚನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹೀಗೆ ಮತ್ತೆ ನಾನು ಈ ಕುಚ್ಚನ್ನ ಹಿಂದೆ ಕಟ್ಟಿದ್ದೀನಲ್ಲ, ಆ ಹಿಂದೆ ಕಟ್ಟಿರೋದನ್ನ ಫ್ರಂಟ್ಗೆ ಹಾಕೊಳ್ಳೋಣ. ಈ ಲೆಫ್ಟ್ ಹ್ಯಾಂಡಿಂದ ಸೂಜಿ ಹಿಡ್ಕೊಂಡು ರೈಟ್ ಹ್ಯಾಂಡಲ್ಲಿ ಹೀಗೆ ಪೋಣಿಸೋದು. ಹೀಗೆ ಪೋಣಿಸ್ಕೊಂಡು ನಾನು ಪೂರ್ತಿ ಕವರ್ ಆಗಬೇಕು ಫ್ರೆಂಡ್ಸ್. ಹೀಗೆ ಹೀಗೆ ಪೂರ್ತಿ ಕವರ್ ಆದಮೇಲೆ ಈ ಬೀಡ್ಸ್ ಇದೆಯಲ್ಲ, ಈ ಬೀಡ್ಸ್ ಮೇಲೆ ಹಿಂಗೆ ಲಾಕ್ ಮಾಡ್ಕೊಳ್ಳೋಣ. ಹಿಂಗೆ ಎಳೆದಾಗ ಇದು ಉಲ್ಟಾ ಸೈಡ್ಗೆ ಹೀಗೆ ಬರುತ್ತೆ, ಸೀದಾ ಸೈಡು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈಗ. ನೋಡಿ ಫ್ರೆಂಡ್ಸ್, ಹೀಗೇನೆ ನಾವು ಲಾಕ್ ಮಾಡ್ಕೊಳ್ಳೋದು ಹೀಗೆ. ಈಗ ಹಿಂದೆಗಡೆ ಫ್ರಂಟಿಂದ ಚುಚ್ಚಿ ಹೀಗೆ ಎಳ್ಕೊಂಡಿದ್ದೀನಿ. ಹಿಂದೆಗಡೆ ಲಾಕ್ ಮಾಡ್ತೀನಿ. ಹಿಂದೆಗಡೆಗೆ ಲಾಕ್ ಮಾಡಿಕೊಂಡು ಇಲ್ಲಿ ಒಂದು ಗಂಟನ್ನು ಹಾಕೊಳ್ಳೋಣ. ನೋಡಿ ಹೀಗೆ ಹೀಗೆ ಇಲ್ಲಿ ಚುಚ್ಚಿಬಿಟ್ಟು ಒಂದು ಗಂಟನ್ನು ಹಾಕೊಳ್ತೀನಿ ಇಲ್ಲಿ. ಅಷ್ಟೇ ಫ್ರೆಂಡ್ಸ್ ಈ ಡಿಸೈನು. ಹೀಗೆ ನೋಡಿ ಫ್ರೆಂಡ್ಸ್, ಹಿಂದೆಗಡೆ ಕಟ್ ಗಂಟು ಹಾಕ್ಕೊಂಡು ನಾನು ಥ್ರೆಡ್ಡನ್ನು ಕಟ್ ಮಾಡ್ತಿದ್ದೀನಿ. ಹೀಗೆ ಆರೆಳೆ ದಾರ ಅಥವಾ ಎಂಟೆಳೆ ದಾರ ಮಾಡ್ಕೊಳ್ಳಿ, ಗಟ್ಟಿ ಬರುತ್ತೆ. ಹೀಗೆ ಕಟ್ ಮಾಡಿ ಬಿಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಗ್ಲೂ ಹಾಕಿ ಹಿಂದೆಗಡೆ ಅಂಟಿಸ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ರೋಸ್ ಬೀಡ್ ವಿತ್ ಬೇಬಿ ಕುಚ್ಚು. Thank you. ನೋಡಿ ಫ್ರೆಂಡ್ಸ್, ಈ ಥರ ತುಂಬ ಚೆನ್ನಾಗಿ ಕಾಣುತ್ತೆ, ಸಿಂಪಲ್ ಆಗಿದೆ. ಹೀಗೆ ಮಾಡ್ಕೊಳ್ಳಿ ರೋಸ್ ಬೀಡ್ ವಿತ್ ಬೇಬಿ ಕುಚ್ಚು. ನಾನು ಸ್ಯಾಂಪಲ್ ತೋರಿಸಿರೋದು. Thank you friends. ನೋಡಿ, ನಾನು ಇನ್ನೊಂದನ್ನು ಹಾಕೊಂಡಿದ್ದೀನಿ. ಇದು ಬೇಬಿ ಕುಚ್ಚು ವಿತ್ ಬೀಡ್ಸ್, ರೋಸ್ ಬೀಡ್ಸ್. ಇದು ಸಿಲ್ವರ್ ಬೀಡ್ಸ್ ವಿತ್ ಬೇಬಿ ಕುಚ್ಚು. ನೋಡಿ, ಇಲ್ಲಿ ಪಕ್ಕದಲ್ಲೇ ಹಿಂಗೆ ಸೂಜಿಲಿ ಚುಚ್ಕೊಂಡು ನಾನು 9 ಸಣ್ಣ ಬೀಡ್ಸ್, ಸಿಲ್ವರ್ ಬೀಡ್ಸನ್ನು ಜಾಯಿನ್ ಮಾಡ್ಕೋತೀನಿ. ನೋಡ್ಕೊಳ್ಳಿ, 9 ಸಿಲ್ವರ್ ಬೀಡ್ಸ್.
ಹೀಗೆ ಬೀಡ್ಸನ್ನು ನೋಡಿ ಹೀಗೆ ಪೋಣಿಸ್ಕೋಬೇಕು. 9 ಬೀಡ್ಸನ್ನು ನಾನು ಹೀಗೆ ಹಾಕೊಳ್ತೀನಿ. 9 ಬೀಡ್ಸನ್ನು ಹಾಕೊಂಡು ನಾನು
ಹಾಕು ಹಿಂಗೆ ಹಿಂಗೆ ಹಿಂಗೆ.
ಈ ರೀತಿ ಪೋಣಿಸ್ಕೊಂಡಿರ್ತೀನಿ. ನಾನು ಪೋಣಿಸ್ಕೊಂಡು ಈ ಬೀಡ್ಸ್ ಇದೆಯಲ್ಲ, ಈ
ನಾನು
ಎತ್ಕೊಬೇಡಮ್ಮ.
ಬೇಬಿ ಬೀಡ್ಸು, ಈ ಬೇಬಿ ಬೀಡ್ಸನ್ನು ನಾನು ಲೆಫ್ಟ್ ಹ್ಯಾಂಡಲ್ಲಿ ಸೂಜಿ ಇಟ್ಕೊಂಡು
ಇದಿಟ್ಟಾಗ ತಿನ್ನೋದು.
ಇಲ್ಲಿ ಹೀಗೆ ನಾನು ಹಿಂಗೆ ಪೋಣಿಸ್ಕೊಳ್ತೀನಿ ಒಳಗಡೆಯಿಂದ.
ಅಲ್ಲ, ಈ ಒಡನೆನ ನೀರಲ್ಲಿ ಮಾಡ್ದ.
ಹೀಗೆ ಹೀಗೆ ಪೋಣಿಸ್ಕೊಂಡು ನೋಡಿ, ಹೀಗೆ ಪೋಣಿಸ್ಕೊಂಡು ಈ 3 ಇದೆಯಲ್ಲ, ಈ 3ನಲ್ಲಿ ನಾನು ಈ ನೀಡ್ಲನ್ನು ಹಾಕೊಳ್ತೀನಿ. ಹೀಗೆ 3 3ಗೆ ಹಾಕೋಬೇಕು.
ತಿನ್ಬೇಕು, ತಿನ್ಕೊಂಡು.
ನೋಡಿ ಇಲ್ಲಿ ಹೀಗೆ ಮೂರಕ್ಕೂ ಹೀಗೆ ಪೋಣಿಸ್ಕೊಂಡು
ಇಷ್ಟನ.
ಅವ್ನು ತಿನ್ನಿಲ್ವಲ್ಲ.
ಹೀಗೆ ಎಳ್ಕೊಳ್ಳೋಣ. ನೋಡಿ ಫ್ರೆಂಡ್, ಹೀಗೆ ಎಳ್ಕೊಂಡು
ಸಾಕು.
ಈ ಕಡೆ ಸ್ವಲ್ಪ ಬರ್ತದೆ. ಮತ್ತು ಇನ್ನೊಂದು 3ನ ನಾನು ಹೀಗೆ ಹಾಕೊಳ್ತೀನಿ.
ಇಷ್ಟನ್ನು ಸಫಲ.
ಹೀಗೆ ನೋಡಿ ಇಲ್ಲಿ ಹೀಗೆ ಜಾಯಿನ್ ಮಾಡ್ಕೊತಾ ಬರೋಣ. ಮತ್ತು ಈ 3 ಇದೆಯಲ್ಲ,
No signal.
ಈ 3ಗೆ ಲಾಕ್ ಮಾಡೋಣ. ಹಿಂಗೆ ಎಳ್ಕೊಳ್ಳೋದು, ಹೀಗೆ ಮತ್ತೆ ಉಲ್ಟಾ ತಿರುಗಿಸ್ಕೊಳ್ಬೇಕು.
ಕೆಳಗಟ್ಟು.
ಮತ್ತು ನಾನು ಹೀಗೆ ಒಳಗಡೆ ಚುಚ್ಕೊಳ್ತೀನಿ.
ಜುಟ್ನೆ ಬೊಗ್ಗಸ್ಕತ್ಕೈತಾನೆ.
ಹೀಗೆ ಹೀಗೆ ಒಳಗಡೆ ಚುಚ್ಕೊಂಡು
ಅದೇ.
ಆಂಪ ಇದು ಮುರಿದೆ ಹಾಕ್ಬಿಡಣ.
ಇಲ್ಲಿ ಹೀಗೆ ಒಳಗಡೆ ಚುಚ್ಕೊಳ್ಳೋಣ. ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೀಗೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್.
ಲೈಕ್ ಕೊಡ್ಬೇಕು.
ಹೀಗೆ
ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಬೇಕಾ? ಸಬ್ಸ್ಕ್ರೈಬ್ ಎಲ್ಲ ಚಾನಲ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು, ಏನು ಮಾಡ್ಬೋದು, ಲೈಕ್ ಕೊಡ್ಬೋದು, ಏನು ಮಾಡ್ಬೋದು.
ತಿನ್ನ ಗಮನ.
ನೀ ಯಾಕೆ ಅದನ್ನ ಜಾಸ್ತಿ ಮಾಡ್ದೆ ಚಿನ್ನೋ?
ಬಿಡು.
ಅಯ್, ಅಮ್ಮ ಹುಸಿ ಮಾಡಿದ ಅದನ್ನ ಜಾಸ್ತಿ ಮಾಡ್ತಾನೆ.
ಒಂದು ಜಾಸ್ತಿ ಮಾಡೆ. ಸಬ್ಸ್ಕ್ರೈಬ್ ಮಾಡ್ಬೋದು, ಲೈಕ್ ಕೊಡ್ಬೋದು.
ಆಂಟಿ, ಮಂಗ್ನಿ.
ಲೈಕ್ ನೀಲಮ್ಮನ ಕೊಡಬಾರ್ದು.
ಲೈಕ್ ಕೊಡ್ಬೇಕು.
ಆಂಟಿ ಆಫ್ ಮಾಡಿದ್ದಾರೆ.
ಸಬ್ಸ್ಕ್ರೈಬ್ ಮಾಡಬೇಕು ಇಲ್ಲಿ.
ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.
ಆಂಟಿ, ಎಷ್ಟು ವ್ಯೂಸ್ ಆಗಿದ್ದವು?
ಬಿಡು.
ಹಾ.
ಆ.
ಆನ್ ಮಾಡಿದ್ರ ಆಂಟಿ?